ಪ್ರೀತಿಯ ಬಂಧುಗಳೇ, ಮತ್ತೊಮ್ಮೆ ನಮ್ಮ ಅಂತರ್ದೃಷ್ಟಿ ಜ್ಞಾನ ಪ್ರಸಾರ ವಾಹಿನಿಗೆ ಆತ್ಮೀಯವಾಗಿ ತಮ್ಮೆಲ್ಲರನ್ನು ಸ್ವಾಗತಿಸಿ, ಬಂಧುಗಳೇ, ಇವತ್ತು ನಮ್ಮ ಚರಿತ್ರೆಯಲ್ಲೇ ನಾವು ಮರೆಯಲಾರದಂತಹ ದಿನ ಇವತ್ತು. 1809ನೇ ಇಸ್ವಿ ಜನವರಿ 4ರಂದು ಲೂಹಿ ಬ್ರೈಲ್ ಏನು ಜನಿಸಿದ್ರು, ಅವರು ನಮ್ಮ ಅಂಧರ ಪಾಲಿಗೆ ಬೆಳಕಾಗಿ ಬಂದರು ಅಂದರೆ ಆಶ್ಚರ್ಯ ಆಗಲ್ಲ, ಏನು ಆಶ್ಚರ್ಯ ಇಲ್ಲ. ಅದ್ರ ಕಾರಣ ಅವರು ತಮ್ಮ ಜೀವಿತಾವಧಿಯಲ್ಲಿ ಅವರು ತಮ್ಮ ಸುಂದರವಾದ ಈ ಜೀವನವನ್ನು ಎಲ್ಲರ ಹೃನ್ಮಂದಿರದಲ್ಲಿ ನೆಲೆಸಿದ್ದಾರೆ ಅಂದರೆ ಆಶ್ಚರ್ಯ ಆಗಲಿಕ್ಕಿಲ್ಲ. ಇವತ್ತು ಅವರ 216ನೇ ಹುಟ್ಟುಹಬ್ಬ ಇವತ್ತು. ಈ ಹುಟ್ಟುಹಬ್ಬದ ಅಂಗವಾಗಿ ಅವರನ್ನು ಸ್ಮರಿಸುತ್ತಾ ಒಂದು ಸಣ್ಣ ಕವನ ವಾಚನ ಮಾಡೋಣ ಅಂತ ಮನಸ್ಸು ಮಾಡಿ, ಇದನ್ನು ಬ್ರೈಲ್ ಲಿಪಿ ಇದು ಹೀಗಿರುತ್ತೆ. ಕವನ ವಾಚನ ಹೀಗಿದೆ. ಅಂಧರ ಪಾಲಿನ ಆಶಾ ಕಿರಣ ಲೂಹಿ ಬ್ರೈಲರ ಜನ್ಮದಿನ. ಅಂಧರ ಪಾಲಿನ ಆಶಾ ಕಿರಣ ಲೂಹಿ ಬ್ರೈಲರ ಜನ್ಮದಿನ. ಸ್ಫೂರ್ತಿಯ ಚಿಲುಮೆ ಮಹಾಚೇತನ, ಸ್ಫೂರ್ತಿಯ ಚಿಲುಮೆ ಮಹಾಚೇತನ ಲೂಯಿ ಅವರ ಜನ್ಮದಿನ. ತಂದೆಯ ಕಸುಬನು ಕಲಿಯಲು ಹೋಗಿ, ತಂದೆಯ ಕಸುಬನು ಕಲಿಯಲು ಹೋಗಿ ಕಣ್ಣುಗಳೆರಡೂ ಕಾಣದಾಯಿತು, ಕಣ್ಣುಗಳೆರಡೂ ಕಾಣದಾಯಿತು. ನೀ ಸೃಷ್ಟಿಸಿದ ಈ ಬ್ರೈಲ್ ಲಿಪಿಯು, ನೀ ಸೃಷ್ಟಿಸಿದ ಈ ಬ್ರೈಲ್ ಲಿಪಿಯು ಅಂಧರ ಬಾಳಿಗೆ ಬೆಳಕಾಯಿತು. ಹರ್ಷದಿ ಸ್ಪರ್ಶಿಸಿ ಓದು ಬರೆಯಲು, ಹರ್ಷದಿ ಸ್ಪರ್ಶಿಸಿ ಓದು ಬರೆಯಲು ನಮಗೂ ಇಹುದು ಬ್ರೈಲ್ ಲಿಪಿಯು, ನಮಗೂ ಇಹುದು ಬ್ರೈಲ್ ಲಿಪಿಯು. ಪುಸ್ತಕಗಳನ್ನು ಹುಡುಕುತ್ತ ಹೊರಟರೆ ದೊರೆಯುವುದು ನಮಗೆ ಮಾಹಿತಿಯು. ಬ್ರೈಲಿನ ಮಹಿಮೆ ಪರಮ ಅಪಾರ, ಎಂತು ಬಣ್ಣಿಸಲಿ ಇದರ ವಿಚಾರ. ಸಾಧನೆ ಮಾಡುವ ಸಾಹಸಿಗಳಿಗೆ ದೊರೆಯುವುದು ಉತ್ತಮ ಸಹಕಾರ. ಅಂಧರ ಬಾಳನು ಬೆಳಗಿದ ಭಾಸ್ಕರ, ನಿನಗಿದು ಕೋಟಿ ನಮಸ್ಕಾರ. ಪ್ರೀತಿಯ ಬಂಧುಗಳೇ, ಇವತ್ತು ಆ ಮಹಾನ್ ಚೇತನನನ್ನು ಎಷ್ಟು ನಾವು ಸ್ಮರಿಸಿದರೂ ಸಾಲದು. ಹಾಗಾಗಿ ಈ ಒಂದು ಸಣ್ಣ ಕವನವನ್ನು ಆತನ ಚರಣಾರವಿಂದಗಳಿಗೆ ಸಮರ್ಪಿಸಿ ಮತ್ತೊಮ್ಮೆ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಈ ಸಂಚಿಕೆಯಲ್ಲಿ ಮುಗಿಸ್ತೇನೆ. ನಮಸ್ಕಾರ.